ದಯಮಾಡಿ ಎಲ್ಲರೂ ಪಿನ್ ಡ್ರಾಪ್ ಸೈಲೆಂಟ್ ಇರಲಿ. ನೀವಿಬ್ಬರು ದೇವರನ್ನ ಪ್ರಾರ್ಥನೆ ಮಾಡೋದು ಬಹಳ ಇಂಪಾರ್ಟೆಂಟ್. ವಧುವರನ್ನ ಬಲಗಾಲಿಟ್ಟು ಕೂತಿತ್ಕೊಮ್ಮ. ನಮ್ರತ, ದೇವರನ್ನ ಪ್ರಾರ್ಥನೆ ಮಾಡಮ್ಮ, ಇದು ನಿಮ್ಮ ಜೀವನದ ವಿಷಯ. ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಆರು ನಲವತ್ತೇಳು ಕರೆಕ್ಟ್ ಆಗಿದೆ. ಆರು ಮೂವತ್ತೇಳು ಆಚಾರ್ಯ, ಆರು ಮೂವತ್ತೇಳು ಕರೆಕ್ಟ್ ಆಗಿದೆ. ದೇವ
ದೇವೇಂದ್ರ
ಆ ಟೋಪಿ ತೆಗಿರಿ, ಹೆಲ್ಮೆಟ್ ತೆಗಿರಿ. ಸರಿ, ಅರ್ಶಿನ ಕುಂಕುಮ, ಅರ್ಶಿನ ಕುಂಕುಮ ಕೊಡಿಸಿ. ಮಾ ಬಿಡಿ ಮಾ, ಅದೆಲ್ಲ ಅಭ್ಯಾಸ ಇದೆ, ಲಗ್ನ ಪತ್ರಿಕೆ ಮಾಡಿದ್ದೆ ನಿಮಗೆ. ಹಾ, ಈ ಕಡೆ ತಿರ್ಸ್ಕೊಳ್ಳಿ, ಈ ಕಡೆ ತಿರ್ಸ್ಕೊಳ್ಳಿ, ಈ ಕಡೆ ತಿರ್ಸ್ಕೊಳ್ಳಿ. ಇಲ್ಲ, ಬಂದಿಲ್ಲ. ಆ ಕೈ ಈ ಕಡೆ ಬರಲಿ. ಹಂಗೆ ಗೊತ್ತಾಯ್ತಾ ನಿಮ್ಗೆ? ಹಾಕ. ಗಾಯತ್ರಿ ಮಂತ್ರ ಧಾರಣೆ ಮಾಡಿ ಒಂದೊಂದು ಮಂತ್ರಕ್ಕೂ ಗಾಯತ್ರಿ ಹೇಳಬೇಕು. ಶ್ರೀಯಮೇವೈನಂ ತತ್ಶ್ರೀಯ ಮಹಾದದಾತಿ. Two thousand twenty one, two thousand twenty five, three thousand.
ಅಕ್ಷತಾದ ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ಅಂದ್ರೆ ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಆಗ್ಲಿಕ್ಕೆ ಹತ್ತಿದ್ವು. ಈ ಕಡೆ ಏನದ ಉಪಹಾರದ ವ್ಯವಸ್ಥೆ ಇತ್ತು ನೋಡ್ರಿ. ಉಪಹಾರಕ್ಕೆ ಏನು ಮಾಡಿದ್ರು ಅಂದ್ರೆ ಅವಲಕ್ಕಿ ಪೊಂಗಲ್ ಮಾಡಿದ್ರು. ಅದಕ್ಕೇನದ ಹುಣಸೆ ಹಣ್ಣು ಎಲ್ಲದು ಗೊಜ್ಜು ಮಾಡಿದ್ರು. ಮತ್ತು ಪುಟ್ಟ ಪುಟ್ಟವಾದ ಒಂದು ಮಸಾಲೆ ದೋಸೆ ಮಾಡಿದ್ರು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿದ್ದು. ಅದಕ್ಕೆ ಕೊಬ್ಬರಿ ಚಟ್ನಿ, ಬಟಾಟೆ ಪಲ್ಯ ಮತ್ತು ಕೆಂಪು ಚಟ್ನಿ ಎಲ್ಲನೂ ಮಾಡಿದ್ರು. ಇದ್ರ ಜೊತೆ ಚಹಾ, ಕಾಫಿ ಎಲ್ಲ ಇತ್ತು. ಭಾಳ ರುಚಿಯಾಗಿತ್ತು. ಈಗೇನದ ಉಪಹಾರ ಮುಗಿದ್ಮೇಲೆ ಮುಂದಿನ ಕಾರ್ಯಕ್ರಮ ಏನು ಸ್ಟಾರ್ಟ್ ಆಗ್ತದೆ ಅಂದ್ರೆ ಸಪ್ತಪದಿ ಇರ್ತದೆ, ಆಮೇಲೆ ಸಿಂಧೂಪದ ಕಾರ್ಯಕ್ರಮ, ಅವನ್ನೆಲ್ಲ ಈಗ ನೋಡೋಣಂತ.
ಇದೇನದ ಸಪ್ತಪದಿ ಕಾರ್ಯಕ್ರಮ ಮುಗಿದ್ಮೇಲೆ ಇಲ್ಲಿ ಅರುಂಧತಿ ನಕ್ಷತ್ರ ತೋರಿಸೋ ಕಾರ್ಯಕ್ರಮ ನಡೆದದ. ಈಗ ನೋಡ್ರಿ, ಅರುಂಧತಿ ನಕ್ಷತ್ರದೆಲ್ಲ ಆದಮೇಲೆ ಇಲ್ಲೇನದ ಸಿಂಧುಪುದ ಕಾರ್ಯಕ್ರಮ ನಡೀಲಿಕ್ಕತ್ತದ. ಇದು ಸಿಂಧುಪುದ ಕಾರ್ಯಕ್ರಮ ಮುಗಿದ್ಮೇಲೆ ಹೆಣ್ಣೊಪ್ಸೋ ಕಾರ್ಯಕ್ರಮ ನಡೆದದ. ಅಂದರೆ ಗಂಡು ಬೀಗರೆಲ್ಲ ಇಲ್ಲಿ ಚೇರ್ ಮೇಲೆ ಕೂತ್ಕೊಂಡು ಹುಡುಗಿನ ತೊಡಿ ಮೇಲೆ ಕೂಡ್ಸ್ಕೊಂಡು ಹೆಣ್ಣೊಪ್ಸೋ ಕಾರ್ಯಕ್ರಮ. ನಮ್ಮ ಕಡೆ ಎಲ್ಲ ಜಮಖಾನಿ ಮೇಲೆ ಕೂಡ್ಸಿ ಮಾಡಿಸ್ತೀವಲ್ರಿ, ಇಲ್ಲಿ ಬೆಂಗಳೂರು ಕಡೆ ಹಿಂಗೆ ಮಾಡಿಸ್ತಾರೆ. ಈ ಕಾರ್ಯಕ್ರಮ ನೋಡೋಣ ಈಗ. ಈಗ ಇಲ್ಲೆಲ್ಲ ಹೆಣ್ಣೊಪ್ಸೋದು ಕಾರ್ಯಕ್ರಮ ಆದಮೇಲೆ ನಾವು ಮನೆ ತುಂಬಿಸ್ಕೊಳ್ಳೋ ಕಾರ್ಯಕ್ರಮ ಇರ್ತದೆ. ಅಂದರೆ ಹುಡುಗಿನ ನಮ್ಮ ಮನೆಗೆ ಕರ್ಕೊಂಡು ಹೋಗೋದು. ಆ ಕಾರ್ಯಕ್ರಮ ಏನಿದೆ ಈಗ ಮುಂದೆ ನೋಡ್ಕೊಂಡು ಬರೋಣ.
ಮುಂದೆ ಬರ್ಲಿ ಅವ್ರು, welcome ಅನ್ರಿ.
ಹಾ, ಬನ್ನಿ, ಮುಂದೆ ಬನ್ನಿ.
ಮುಂದೆ ಬರ್ರಿ, welcome ಅನ್ಬೇಕು.
ಬನ್ನಿ ಬನ್ನಿ ಬನ್ನಿ, ನಿಮ್ಮ
ಬನ್ನಿ, ನಾವು ಪುರೋಹಿತರೆಲ್ಲ ಒಂದೇ ಸೇಮ್.
ಹಾಡ್ರಿ ಹಾಡ್ರಿ ವೈನಿ.
ಮನೆನೇ ಇದು. ಈಗ ಸೊಸಿಗೆ ಮುಂಚೆ ಅರ್ಶಿನ ಹಚ್ಚಿರಿ, ಅರ್ಶಿನ ಕುಂಕುಮ
ಒಂಚೂರು ಮುಂದೆ ಬನ್ನಿ. ಹಾ, ಅಲ್ಲಿ ನಿಂತ್ಕೊಳ್ಳಿ ಅಷ್ಟೇ. ಮುಂದೆ ಹೋಗಿ, ಮುಂದೆ ಹೋಗಿ. ಅರ್ಶಿನ ಕುಂಕುಮ
ನಾ ಹೇಳ್ದಂಗೆ ಮಾಡ್ರಿ. ಅರ್ಶಿನ ಹಚ್ಚಿರಿ ಮುಂಚೆ, ಮಗ್ಗ ಕುಂಕುಮ ಹಚ್ಚಿರಿ. ಮಾಡ್ದೆ ಮಾಡ್ದೆ ಅಲ್ಲ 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 ಹಾಡು ಹಾಡು
ಬಾರೆ ಭಾಗ್ಯದ ನಿಧಿ ಕರವೀರ ನಿವಾಸಿನಿ ಸಿರಿಯೇ, ಬಾರೆ
ನಮ್ಮನೆ ತನಕ, ನಮ್ಮನೆ ತನಕ ಇಲ್ಲ, ಅವ್ರ ಮನೆ ತನಕ ಬರಂಗಿಲ್ಲ. ಕುಂಕುಮ ಹಚ್ಚಿದ್ರಿ
ಇಲ್ಲ, ಯಾರು ಹಚ್ಚಿಲ್ಲ, ಹೋಗ್ಬನ್ನಿ.
ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ ಸಿರಿಯೇ, ಬಾರೆ ಬಾರೆ ಕರವೀರ ನಿವಾಸಿನಿ, ಬಾರೆ ಬಾರೆ ಶುಭ
ಸೊಸೆ ನೋಡ್ಕೋತ ನಿಂತ್ಬಿಟ್ಟಾರ. ಕೊಡ್ತೇನೆ ಕೊಡ್ತೇನೆ. ಒಳಗ ಬರ್ರಿ, ಒಳಗ ಬರ್ರಿ. ಹಂಗ ಹಂಗ ಮಾಡೋದು, ಹಂಗ ಮಾಡೋದು.
ಇರಿ ಇರಿ ಇರಿ.
ತೋರೆ ನಮ್ಮ ಮನೆಗೆ, ಬಾರೆ ಭಾಗ್ಯದ ನಿಧಿಯೇ ಕರವೀರ
ನೀವು ಒಳಗ ಬರ್ಬೇಡ್ರಿ. ಮಗ ಮಗ್ಗ ಹಚ್ಚಿರ್ಲು, ಮಗ್ಗ ಮಗ್ಗ ಹಚ್ಚಿರ್ಲು.
ಹಾ, ಆರತಿ ಆಯ್ತು.
ನಿವಾಸಿನಿ ಸಿರಿಯೇ, ಲೋಕ ಮಾತೆಯು ನೀನು, ನಿನ್ನ ತೂಕಲರಿಯೇ ನಾನು, ಆಕಳು ಕರುವನ್ನು
ಸೊಸೆ ಬಂದ್ಕೊಂಡು ಮಗ ಮರಿತಾರ, ಒಂದ್ ಲಕ್ಷ ಕೊಡು. ನೀ ಹೇಳ್ತವ ನಿನ್ ಮಗ ಅಂತೇಳಿ ಕದ್ಲಾರ್ತಿ ಮಾಡ್ರಿ. ಕಳಸ್ಗಿತ್ತಿ ಯಾರು, ಕಳಸ್ಗಿತ್ತಿ ಯಾರು?
ಒಂಚೂರು ಅಲ್ಲಿ ನೋಡಿ, ಸ್ವಲ್ಪ ತಿರ್ಕೊಳ್ಳಿ ಈ ಕಡೆ, ಸಾಕು.
ಸ್ವೀಕರಿಸುವ ಪರಿ ನೀ ಕರುಣದಿ ಕಾಲ್ ಹಾಕೆ ನಮ್ಮ ಮನೆಗೆ,
ಮುಂಚೆ ಫೋಟೋದಾಗ ಶೋ ಮಾಡ್ರಿ, ಆಮೇಲೆ ಕತ್ಲಾರ್ತಿ ಮಾಡ್ರಿ.
ಹಾ.
ಬಾರೆ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ ಸಿರಿಯೇ, ನಿಗಮಾವೇ ತೆಳೆ ನೀನು, ನಿನ್ನ ಪೊಗಳಲರಿಯೇ ನಾನು, ಮಗನ ಪರಾಧವ ತೆಗೆದೆಣಿಸದಲೆ ಲಘು ಬಗೆಯಿಂದಲಿ ಪನ್ನಂಗ.
ಆಮೇಲೆ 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 ಅಕ್ಕಿ ಒಗಟ್ಟು ಕೇಳ್ತಾರೆ, ಆಕಿನ ಕಳಿಸ್ತಾರೆ. ಆ ನೀರು ಆ ಕಡೆ ಈ ಕಡೆ ಚಲ್ರಿ ಸ್ವಲ್ಪ ಬಾಗಿಲ ಕಡೆ. ನಿವಾಳಿಸ್ಲಿಕ್ಕೆ ಏನದು ಉಂಡೆ ಏನದು ಉಂಡಿ ನಿವಾಳಿಸ್ರಿ. ಅರ್ಧ ಮುರ್ಧ ಅರ್ಧ ಈ ಕಡೆ ಅರ್ಧ ಆ ಕಡೆ ಹಾಕ. ಆಯ್ತು, ಮೇಲೆ ಹೋಗಿ ನಿಂದ್ರಿ ನೀವು ಒಬ್ಬಾಕಿ. ಜೋರಾಗಿ ಹೇಳ್ಬೇಕು.
ಇಲ್ಲ ಇಲ್ಲ, ಹೇಳ್ಬೇಕು.
ಹೇಳು ಹೇಳು. ಅವತ್ ನಾನು ನೀನು ಕುತ್ಕೊಂಡು ಬ್ಯಾಟ್ ಮಾಡಿದ್ವಲ್ಲ, ಹೇಳು. ನಮ್ಮ ಮನೆ ನಾನು ಅವಳು ಕುತ್ಕೊಂಡು ಬ್ಯಾಟ್ ಮಾಡಿದ್ದೆ.
ರುಕ್ಮಿಣಿಯು
ರುಕ್ಮಿಣಿಯು
ಮುಂದೆ
ಓಲೆ ಬರೆಯುವಾಗ ರುಕ್ಮಿಣಿಯು ಮುತ್ತನ್ನು ಸುಟ್ಟು ಮಾಡಿದಳು ಮಸಿ.
ಓಲೆ ಬರೆಯುವಾಗ ರುಕ್ಮಿಣಿಯು ಮುತ್ತನ್ನು ಸುಟ್ಟು ಮಾಡಿದಳು ಮಸಿ.
ರಾಯರ ಹೆಸರು ಹೇಳುವೆನು, ಧನಂಜಯ ರಾಯರ ಹೆಸರು ಹೇಳುವೆನು.
ಧನಂಜಯ ರಾಯರನ ಹೆಸರನ್ನು ಹೇಳುವೆನು.
ಪುಣೇಕವರ ಪುಣೇಕರ್ ಅವರ ಸೊಸಿ.
ಪುಣೇಕರ್ ಅವರ ಸೊಸಿ.
ಚಪ್ಪಾಳೆ.
ಇಲ್ಲೇ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮುಂದೆ ನೋಡಿ.
ಬನ್ನಿ ಬನ್ನಿ.
ಇಲ್ಲೇ ಮನೆ ತುಂಬಿಸ್ಕೊಳ್ಳೋದಾದ್ಮೇಲೆ ಇಲ್ಲೇನದ ಅಕ್ಕಿಯೊಳಗೆ ಹುಡುಗಿ ಏನು ಹೆಸರು ಇರ್ತದೆ ಅಂಬೋದನ್ನು ಬರೆಸ್ತಾರೆ ಮೊದ್ಲು ಆ ಆಚಾರ್ಯರು. ಅದನ್ನು ಬರ್ಸಿದ ಮೇಲೆ ಮತ್ತೆ ಓದಬೇಕಾಗ್ತದೆ. ಆ ಕಾರ್ಯಕ್ರಮ ಈಗ ನಡೆದದ.
ಯಸ್ಯಾಮಿ ಜಾನದೇ ಭದ್ರೇಶಾಂ ಲಕ್ಷ್ಮೀರ್ನಿಹಿತಾಧಿವಾಚಿ ನಾಮಾದಷ್ಟು ಮಹಾಲಕ್ಷ್ಮೀ ನಮಃ ಸಪ್ನೋತ್ಸಗಂಧಾಕ್ಷ ಸಮರ್ಪಯಾಮಿ. ಇಲ್ಲ ಹಚ್ಚಲ್ಲ. ಆಮೇಲೆ ಕಳ್ಸೊಂದು ಭಾಂಡಿ. ಮುಂದೇನೋ ಬರ್ತದೆ, ಅದನ್ನ ಜೋರ ಹೇಳು. ನಿಮ್ಮ ಹೆಸರು ಅದೇನು ಬರ್ತದೆ ಹೆಸರು ಅದು?
ಜೋರು.
ಶ್ರೀ ಲಕ್ಷ್ಮೀ ನರಸಿಂಹ ಭಕ್ತ ನಮ್ರತಾ ಧನಂಜಯ್ ಪುಣೇಕರ್.
ಮುಂದಾತು ಮತ್ತೆ. ನಮ್ರತಾ ನಮ್ರತಾ ನಾಮಿತ ವ್ಯವಸಾಯ. ಮತ್ತೆ ಮತ್ತೆ ಕೇಳಬೇಕಾ? ಯಾವುದೇ ಹೇಳ್ಬೇಕು.
ಇದೇನದ ಸೋದರತ್ತಿ ಕೂಸಿಗೆ ಹೆಸರಿಡೋ ಕಾರ್ಯಕ್ರಮ ಈಗ ನೋಡ್ಲಿಕ್ಕತ್ತೀವಿ ನಾವು. ಹಾಂ, ಎಲ್ಲರೂ ಕೂತ್ರಿ ಅಲ್ಲ, ಭಾಳ ಹೊಡಿಬೇಡ್ರಿ ಮತ್ತೆ.
ಮನೋಜ್ ಮನೋಜ್
ಬನಶಂಕರಿಂದ
ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮೀ
ಗುರ್ರ. ಆಮೇಲೆ ಮನೋಜ್ ಆಯ್ತಲ್ಲ, ಆಮೇಲೆ ಗುರುರಾಜ್ ಗುರುರಾಜ್
ಗುರುರಾಜ್ ಗುರುರಾಜ್ ಗುರು
ಅಜ್ಜನ ಮೊಮ್ಮಗ. ಸಾಕು, ಐದು ಮಕ್ಕಳಾದ್ರು ನೋಡಿ, ಸಾಕಲ್ಲ? ಹೊಡಿತಾ ಇದ್ರ ಅಂತ ಹೇಳ್ತಾ ಇದ್ದೀನಿ, ಸಾಕಲ್ಲ? ಇದು ಇನ್ನೊಂದು ಮೂರು ಹೇಳ್ಬಿಡ ಸಾಕ? ಇದು ಕೂಸು ಅಳ್ತಾ ಇದೆ, ಅವ್ರ ತಾಯಿ ಕಡೆ ಭಾರ ಮಗು ಅಷ್ಟೇ ಕೂಡ ಅಳ್ತಾ ಇದೆ ನೋಡಿ,
ಮಗು ಅಳ್ತಾ ಇದೆ ನೋಡಿ, ಎರಡು ಕೈ
ಅಳ್ತಾ ಇದೆ ಮಗು, ಹುಷಾರಾಗಿ ಇಟ್ಕೊ, ಹಿಂಗೆ ಹಿಡ್ಕೊ ಕೊಡಿ, ಹೇಳಬೇಕು, ಹೇಳಿ ಅತ್ತೆ ಹೇಳಲ್ಲ ಅಲ್ಲ, ಮನೆಯಲ್ಲಿ ಕೆಲಸ ಮಾಡ್ತೀರಿ, ನೀವು ಮಾಡಿ ವಾಪಸ್ ಕೊಡಿ. ಅವರು ಅಷ್ಟೇ ಕೇಳ, ಎಲ್ಲರೂ ಕೇಳಬೇಕಲ್ಲ. ನೀವು ಹೇಳಿ, ಸೊಸಿ ಸೊಸಿ ಹೊಸ್ದಾಗಿ ಬಂದಾಳ, ಅವಳಿಗೆಲ್ಲ ಅಡುಗೆ ಕಲಿಸ್ಬೇಕು, ಯಾಕಂದ್ರೆ ಅದೇನು ಮಾಡ್ತಾರಲ್ಲ ಐದು ರೂಪಾಯಿದು ಐದು ನಿಮಿಷದ್ದೇನು ಮ್ಯಾಗಿ, ಆ ಥರ ಏನು ಮಾಡ್ತಾಳೆ ಬೇಡ, ಅದಕ್ಕೆ ಅಡುಗೆ ಎಲ್ಲ ಕಲಿಸ್ತೀನಿ, ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಕನ್ಫ್ಯೂಸ್ ಆಗ್ತದೆ.
ಆರ್ತಿ ನಾಳಿಂದ ಅದನ್ನ ಕರ್ಕೊಂಡು ಕೊಡು ನೀನು.
ರಿಟೈರ್ಮೆಂಟ್ ಆಗಿ ಏನು ಮಾಡ್ತೀರಿ, ಮೊಮ್ಮಕ್ಕಳ ಆಡ್ಸ್ಕೊತ ಹೇಳ್ಕೊಟ್ಟು.
ಅದರೋಳು ಮಲಗಿಸಿ ಮೈ ಮೇಲೆ ಹೊದಿಸಿರುವೆ ಹುಲಿದೊಗಲು ಆಲಿಸುತ್ತ ಮಲಗಿಕೋ ಜೋಯಂ. ಇದೇನದ ಮನೆ ತುಂಬಿಸ್ಕೊಳ್ಳೋ ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ಅವ್ರ ಕಂಕಣ ಬಿಚ್ಚಿಸಿ ದೇವ್ರ ಮುಂದೆ ಇಡ್ತಾರೆ. ಮತ್ತು ಬಂದು ಮುತ್ತೈದರಿಗೆ ಅಂದ್ರೆ ಬೀಗರಿಗೆಲ್ಲ ಏನದ ಅರಿಶಿನ ಕುಂಕುಮ ಉಡಿ ಅದು ಕೊಟ್ಟು, ಜ್ಯೂಸ್ ಬದಲು ಏನದ ಐಸ್ ಕ್ರೀಮ್ ತರಿಸಿದ್ರು. ಎಲ್ಲರಿಗೂ ಐಸ್ ಕ್ರೀಮ್ ಕೊಟ್ಟು ಎಲ್ಲರೂ ಪ ನಮಸ್ಕಾರ ಮಾಡಿ ಆಶೀರ್ವಾದ ತೊಗೊಂಡ್ರು. ಈಗ ಮುಂದೇನದ ಇಲ್ಲಿ ಬಾಜುಕನ ಉತ್ತರಾದಿ ಮಠ ಅದ, ಅಂದರೆ ಬೆಂಗಳೂರಾಗ ಪ್ರಸಿದ್ಧ ಆದಂಥ ಉತ್ತರಾದಿ ಮಠ ಅಂದರೆ ಸತ್ಯಾತ್ಮ ತೀರ್ಥ ಗುರುಗಳು ಏನಿರ್ತಾರೆ ಆ ಮಠ ಅದ. ಹೀಗಾಗಿ ಮದುಮಕ್ಕಳನ್ನ ಕರ್ಕೊಂಡು ನಾವೆಲ್ಲರೂ ಏನದ ಉತ್ತರಾದಿ ಮಠಕ್ಕೆ ಹೋಗಿ ದೇವ್ರ ದರ್ಶನ ತೊಗೊಂಬಂದ್ವಿ. ಲಕ್ಷ್ಮೀ ನರಸಿಂಹ ದೇವ್ರು ಭಾಳ ಅಂದ್ರೆ ಭಾಳ ಚಂದದ. ಈಗ ದೇವ್ರ ದರ್ಶನ ತೊಗೊಂಬರೋಣ. ಇದು ನೋಡ್ರಿ ಚೊಚ್ಚಲ ಗಂಡಸ್ ಮಗನ ನೇಮ ಬಿಡಿಸೋ ಪದ್ಧತಿ ನಡೆದದ. ಇಲ್ಲೇನದಂದ್ರೆ ತಾಯಿಗೆ ಚೊಚ್ಚಲ ಗಂಡಸ್ ಮಗ ಇತ್ತಂದ್ರೆ ಆ ಹುಡುಗ ಮಗನ ಮದುವೆ ಒಳಗೆ ಈ ಪದ್ಧತಿ ಮಾಡಬೇಕಾಗ್ತದೆ. ಇದಕ್ಕಿಂತ ಮೊದ್ಲು ಅವ್ರ ಮದ್ವೆಕ್ಕಿಂತ ಮೊದ್ಲು ಏನದ ತಾಯಿ ಹಸಿರು ಸೀರೆ ಉಡಂಗಿಲ್ಲ, ಹಸಿರು ಬಳೆ ಹಾಕ್ಕೊಳ್ಳಂಗಿಲ್ಲ, ಮತ್ತು ಹಾಗಲಕಾಯಿ ತಿನ್ನೋದಿರಂಗಿಲ್ಲ. ಆಮೇಲೆ ಅದ ಕುಡಿಬಾಳಿಯೊಳಗೆ ಊಟಕ್ಕೆ ಕೂಡ್ಲಿಕ್ಕೂ ಬರಂಗಿಲ್ಲ. ಅಕಸ್ಮಾತ್ ಕುಡಿಬಾಳಿಯಲ್ಲಿ ಹಾಕಿದ್ರು ಕುಡಿ ಚೂಟಿ ಊಟಕ್ಕೆ ಕೂಡ್ಬೇಕಾಗ್ತದೆ. ಇವೆಲ್ಲ ನೇಮ್ ಇರ್ತಾವೆ. ಈ ಮದು ಮಗನ ಮದುವೆ ಆತಂದ್ರೆ ಈ ಪ ನೇಮ ಬಿಡಿಸ್ತಾರಂತ ಪದ್ಧತಿ ಅದ. ಈಗೇನದ ನಮ್ಮ ನಾದಿನ ಒಂದು ಸೀರೆ ಹಾಸಿ ಅದ್ರ ಮೇಲೆ ಕೈ ಹಿಡಿದು ನಡ್ಸ್ಕೊಂಡು ಕರ್ಕೊಂಬಂದು ಕೂಡಿಸ್ತಾರೆ. ಅವ್ರಿಗೇನದ ಅರಿಶಿನ ಕುಂಕುಮ ಕೊಟ್ಟು ಸೀರೆ ಉಡಿ ತುಂಬ್ತಾರೆ. ಅಂದ್ರೆ ಹಸಿರು ಸೀರೆನ ತುಂಬಕ್ಕಾಗ್ತದೆ. ಆ ಸೀರೆ ಉಟ್ಕೊಂಡು ಬಂದಮೇಲೆ ಅವ್ರಿಗೆ ಹಾಗಲಕಾಯಿ ಹಂದ್ರದೊಳಗೆ ಅವ್ರನ್ನ ಕರ್ಕೊಂಬರ್ಬೇಕಾಗ್ತದೆ. ಈಗೆಲ್ಲ ಬೆಳ್ಳಿವ ಹಂದ್ರ ಅಂದ್ರೆ ಹಾಗಲಕಾಯಿ ಬಳ್ಳಿ ಮಾಡಿಸ್ತಾರೆ. ಅದನ್ನು ಆ ಕಡೆ ಈ ಕಡೆ ಹಿಡಿದು ಮತ್ತು ಸೀರೆ ಹಾಸಿ ಹೂ ಹಾಸಿ ಅವ್ರನ್ನ ಕರ್ಕೊಂಬಂದು ಕೂಡಿಸ್ತಾರೆ. ಮೂರು ಕಾಲಿನ ಮಣಿ ಮೇಲೆ ಕೂಡಿಸ್ಬೇಕಾಗ್ತದೆ. ಅವ್ರನ್ನ ಕೂಡಿಸಿದ ಮೇಲೆ ಅವ್ರಿಗೆ ಮೊದಲು ಪಾದ ತೊಳಿತಾರೆ, ಅರಿಶಿನ ಕುಂಕುಮ ಕೊಟ್ಟು ದಂಡಿ ಹಾಕಿ ಆಮೇಲೆ ಮಂಗಳಸೂತ್ರ ಕಾಲುಂಗ್ರ ಪಿಲ್ಲೆ ಅವನ್ನೆಲ್ಲ ಹಾಕಿ ಸಣ್ಣ ಮದುವೆ ಆದಂಗೆ ನೋಡ್ರಿ ಇದು ಪುನಃ. ಈಗ ಹಿಂಗಾಗಿ ಚೊಚ್ಚಲ ಗಂಡಸ್ ಮಗಂದ ಏನದ ಭಾಳ ಮಹತ್ವ ಇರ್ತದೆ. ಹಾಕಿದ ಮೇಲೆ ಅವ್ರಿಗೆ ದಂಡಿ ಹಾಕಿ ಕದ್ಲಾರ್ತಿ ಮಾಡ್ತಾರೆ. ಆಮೇಲೆ ಮಗ ಸೊಸಿನ ಕರೆದು ಹಿಂದೆ ನಿಲ್ಲಿಸಿ ಮುಂದೆ ಕನ್ನಡಿಯೊಳಗೆ ಅವ್ರ ಮೂರು ಮಂದಿದು ಮುಖ ತೋರಿಸ್ತಾರೆ. ಇದೇನದ ಚೊಚ್ಚಲ ಗಂಡಸ್ ಮಗಂದು ಪದ್ಧತಿ. ಆ ಒಂದು ಕಾರ್ಯಕ್ರಮ ಇಲ್ಲಿ ನಡೆದದ. ಈಗ ಅದನ್ನೇನದ ನೋಡ್ಕೊಂಬರೋಣಂತೆ.
ಇದು ನೋಡ್ರಿ, ಎಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ನಮ್ಮ ನಾದಿನಿಗೆ ಆರತಿ ಅದು ಮಾಡಿ ಆಮೇಲೆ ಏನದ ಬಂದು ಮುತ್ತೈದರಿಗೆಲ್ಲ ಹೂ ಅರ್ಶಿನ ಕುಂಕುಮ ಹೂ ಕೊಟ್ಟು ಉಡಿ ತುಂಬಿದ್ರು. ಇದೆಲ್ಲ ಕಾರ್ಯಕ್ರಮ ಆದಮೇಲೆ ಊಟದ ತಯಾರಿ. ಊಟಕ್ಕೆ ಏನದ ಕೆಳಗೆಲ್ಲ ರಂಗೋಲಿ ಹಾಕಿ ಮದುಮಕ್ಕಳಿಗೆ ಬೀಗರಿಗೆ ಕೂಡಲಿಕ್ಕೆ ಎಲ್ಲ ಎಲೆ ಹಾಕಿದ್ರು. ಮತ್ತು ಟೇಬಲ್ ಮೇಲೂ ಎಲ್ಲರಿಗೂ ಎಲೆ ಹಾಕಿದ್ರು. ಅಡುಗೆ ಏನು ಮಾಡಿದ್ರು ಅಂದರೆ ಎರಡು ಥರದ ಸ್ವೀಟು, ಶಾವ್ಗೆ ಫೇಣೆ, ಬರ್ಫಿ ಇತ್ತು, ಪೂರಿ, ಸಾಗು, ಪಲಾವು, ಆಮೇಲೆ ಮೊಸರು ಬುತ್ತಿ, ಮೊಸರು ಬಜ್ಜಿ, ಚಟ್ನಿ, ಕೋಸಂಬರಿ, ಹಪ್ಪಳ, ಸಂಡಿಗೆ ಎಲ್ಲನೂ ಭಾಳ ಅಂದ್ರೆ ಭಾಳ ರುಚಿ ಮಾಡಿದ್ರು ಅಡುಗೆನ. ಅಗದಿ ಅತ್ಯಂತ ಚಂದ ಆತು ಮದುವೆ, ಅಗದಿ ವೈಭವದಿಂದ ಆತು, ಯಾವುದೇ ವಿಘ್ನಗಳಿಲ್ಲದೆ ನಿರ್ವಿಘ್ನದಿಂದ ಭಾಳ ಚಂದ ಕಾರ್ಯಕ್ರಮ ಆತು. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅಂದ್ಕೊಂಡಿನಿ. ಈ ಮುದ್ದಾದ ಜೋಡಿ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.